ಎಷ್ಟೋ ವರ್ಷಗಳ ಹಿಂದೆ ಅಪಘಾತವಾಗಿ ಗುಜರಿ ಪಾಲಾಗಿದ್ದ ಇನ್ನೊಂದು ಅಂಬಾಸಿಡರ್ ಕಾರಿನ ದಾಖಲೆಗಳನ್ನು ನಾನು ಖರೀದಿಸಿದ್ದೆನಲ್ಲ, ಆ ಡಾಕ್ಯುಮೆಂಟ್ಗಳಲ್ಲಿದ್ದ ನಂಬರುಗಳನ್ನೇ ಕಾರಿನ ಬ್ಯಾನೆಟ್ನ ಒಳಭಾಗದಲ್ಲಿ ಮೂಡಿಸಿದ್ದೆ. ಈಗ ಕಾರು ದಾಖಲೆಗಳ ಪ್ರಕಾರ ಕೂಡ ನನ್ನದೇ. ಇದಿಷ್ಟೂ ಕೆಲಸವನ್ನು ಒಂದೂವರೆ ತಾಸಿನೊಳಗಾಗಿ ಮಾಡಿ ಮುಗಿಸಿ ಕೊಟ್ಟಿಗೆ ಹಾರದಿಂದ ಮುಂದೆ ಕಡೂರು ಬೀರೂರು ಮಾರ್ಗವಾಗಿ ಸಾಗಿ ಬೆಳಿಗ್ಗೆ ಹೊತ್ತಿಗೆ ಶಿವಮೊಗ್ಗ ತಲುಪಿಸಿಬಿಟ್ಟೆ. ಅದೇ ವಾಸವಿ ಲಾಡ್ಜ್ನಲ್ಲಿ ಮಂಜ ಮತ್ತು ಉಷಾಳನ್ನು ಇಳಿಸಿದೆವು. ರೂಮಿಗೆ ಹೋದ ತಕ್ಷಣ ಉಷಾಳಿಗೆ ಸೀರೆಯ ಮೇಲಿನ ರಕ್ತದ ಕಲೆಗಳನ್ನು ತೊಳೆದುಕೊಳ್ಳುವಂತೆ ಸೂಚಿಸಿ ನಾನು ಮತ್ತು ಶ್ರೀಧರ್ ಅದೇ ಕಾರಿನಲ್ಲಿ ಊರ ಹೊರಗಿನ ಕೆನಾಲ್ ಬಳಿಗೆ ಹೋದೆವು. ನೀಲಯ್ಯನ ರಕ್ತವನ್ನೆಲ್ಲ ಅಲ್ಲಿ ತೊಳೆದುಕೊಂಡು ಲಾಡ್ಜಿಗೆ ಹಿಂತಿರುಗಿ ಕಣ್ತುಂಬಾ ನಿದ್ದೆ ಮಾಡಿದೆವು. ನನ್ನ ಬಳಿ ಅಷ್ಟಿಷ್ಟು ಹಣವಿತ್ತಾದರೂ ಆದಷ್ಟು ಬೇಗ ಮೈಸೂರಿಗೆ ಬಂದು ಆ ಕಾರನ್ನು ಮಾರಬೇಕಿತ್ತು. ಈ ಬಾರಿ ತಡ ಮಾಡುವ ಮಾತೇ ಇಲ್ಲ. ಕಾರಿನ ಡಾಕ್ಯುಮೆಂಟ್ಗಳು ನನ್ನಲ್ಲಿವೆ. ಮಾರಿದರೆ ಕೈತುಂಬಾ ದುಡ್ಡು. ಮತ್ತೆ ಗೋವೆಗೆ ಹೋಗಿ ಏನೇ ಕಷ್ಟವಾದರೂ ಒಂದು ರಿವಾಲ್ವರ್ ಖರೀದಿಸಬೇಕು. ಅದು ಕೈಗೆ ಬಂದ ದಿನವೇ ತೀರ್ಥಹಳ್ಳಿ ಸಮೀಪದ ನೌಕದ ಮನೆಯ ದರೋಡೆಯಾಗುತ್ತದೆ. ಆನಂತರ ಭಾರತದ ಇತಿಹಾಸದಲ್ಲೊಂದು ಕಂಡರಿಯದಂತಹ ಬ್ಯಾಂಕ್ ದರೋಡೆಯಾಗುತ್ತದೆ. ಹಾಗಂತ ನಿರ್ಧರಿಸಿಕೊಂಡೇ ನಾವು ಮೈಸೂರಿಗೆ ಬಂದೆವು. ಶ್ರೀಧರ್ನನ್ನು ಕೆ ಆರ್ ಮೊಹಲ್ಲಾ ಸಮೀಪದ ರಾಮ್ ಪ್ರಕಾಶ್ ಲಾಡ್ಜ್ನಲ್ಲಿ ಇರಿಸಿದೆ. ಮಂಜನಿಗೆ ಯಥಾಪ್ರಕಾರದ ಮನೆಯಿತ್ತು. ಉಷಾ ಮಾತ್ರ ಕಾರಿಳಿಯುವಾಗ, ರವಿ, ನನ್ನ ಪಾಲಿನ ಹಣ ಎಲ್ಲಿ ಕೇಳಿದಳು. ಮೊದಲು ಕಾರಿನ ಮಾರಾಟವಾಗಬೇಕಲ್ಲ, ನಿನ್ನ ಶೇರ್ ನಿಂಗೆ ಕೊಟ್ಟೇ ಕೊಡ್ತೀನಿ ಮಾರಾಯ್ತಿ ಅಂದೆ. ನಂಬಿದಳು. ನಂಬಿಕೊಂಡೇ ತನ್ನ ಮನೆಗೆ ಹೋದಳು. ಅದೇ ಕೊನೆ. ನಾನವಳನ್ನು ಮತ್ತೆ ನೋಡಿದ್ದು ಆರನೆಯ ಕೊಲೆಯ ನಂತರ ಬಂಧಿತನಾಗಿ ಲಾಕಪ್ಪು ಸೇರಿದ ಮೇಲೆಯೇ. ಹಾಗೆ ನಾನು ಹೇಳಿದುದನ್ನು ನಂಬಿಕೊಂಡು ತೆಪ್ಪಗೇ ಮನೆಗೆ ಹೋದ ಬ್ರಾಹ್ಮಣರ ಹುಡುಗಿ ಉಷಾಳೆ ಮುಂದೊಂದು ದಿನ ನನ್ನನ್ನು ಗಲ್ಲಿಗೇರಿಸುವಂತಹ ಅನಾಹುತಕಾರಿ ಸಾಕ್ಷಿಯಾಗಿ ಕೋರ್ಟಿನಲ್ಲಿ ಹಾಜರಾಗಬಹುದೆಂದು ಆ ಕ್ಷಣದಲ್ಲಿ ಖಂಡಿತ ನನಗೆ ಅನಿಸಿರಲಿಲ್ಲ. ಅವಳಿಂದ ಕಳಚಿಕೊಂಡಿದ್ದೇ ತಡ, ನಾನು ಮೈಸೂರಿನಲ್ಲೇ ಮೊದಲು ಆ ಕಾರನ್ನು ಮಾರುವ ಯತ್ನ ಮಾಡಿದೆ. ಗುಜರಿಯಿಂದ ಖರೀದಿಸಿ ಡಾಕ್ಯುಮೆಂಟ್ಗಳನ್ನು ಒಯ್ದು ಆಟೋ ಕನ್ಸಲ್ಟೆಂಟ್ ಒಬ್ಬನ ಮುಂದಿಟ್ಟ ಕೂಡಲೇ ಅವನು ಇದು ಆಕ್ಸಿಡೆಂಟ್ ಆಗಿದ್ದ ಕಾರಲ್ಲವಾ ಅಂದುಬಿಟ್ಟ. ಪಾಪಿ ಸತ್ತು, ಇನ್ನು ಮೈಸೂರಿನಲ್ಲಿ ಈ ಕಾರನ್ನು ಮಾರುವ ಪ್ರಯತ್ನ ಮಾಡಲೇ ಕೂಡದು ಎಂದು ನಿರ್ಧರಿಸಿ ಶ್ರೀಧರ್ನನ್ನು ಕರೆದುಕೊಂಡು ಶಿವಮೊಗ್ಗಕ್ಕೆ ಹೋಗಿಬಿಟ್ಟೆ. ಅಲ್ಲಿ ಕಾರು ಮಾರಾಟವೇನೋ ಆಯಿತು, ಆದರೆ ಹೊಚ್ಚ ಹೊಸ ಮಾರ್ಕ್ ಫೋರ್ ಅಂಬಾಸಿಡರ್ ಕಾರಿಗೆ ಬರಬೇಕಾದಷ್ಟು ಬೆಲೆ ಮಾತ್ರ ಬರಲಿಲ್ಲ. ಕಾರು ಹೊಸದು ನಿಜ, ಆದರೆ ಡಾಕ್ಯುಮೆಂಟ್ಗಳು ಹತ್ತೊಂಬತ್ತು ನೂರ ಅರವತ್ತೊಂಬತ್ತನೇ ಮಾಡೆಲ್ನ ಹಳೆಯ ಕಾರಿನವು. ಕೇವಲ ಇಪ್ಪತ್ತೊಂಬತ್ತು ಸಾವಿರ ರೂಪಾಯಿಗಳಿಗೆ ಅದನ್ನು ಶಿವಮೊಗ್ಗದ ನಂದಕುಮಾರ್ ಎಂಬುವವರಿಗೆ ಕೊಟ್ಟು ಬಿಟ್ಟೆವು. ಹಣ ಕಿಸೆಗೆ ಬಿದ್ದದ್ದೇ ತಡ, ಈ ಬಾರಿ ಪ್ರಯತ್ನಗಳ್ಯಾವುವೂ ವಿಫಲವಾಗಕೂಡದೆಂದು ನಿರ್ಧರಿಸಿ ನಾನು ಮತ್ತು ಶ್ರೀಧರ್ ಅವತ್ತಿಂದವತ್ತೇ ಗೋವೆಗೆ ಹೊರಟು ಬಿಟ್ಟೆವು. ಜೇಬುಗಳ ತುಂಬ ಹಣವಿತ್ತು, ಆದರೆ ಗೋವೆಯಲ್ಲಿ ರಿವಾಲ್ವರ್ ಎಲ್ಲಿ ಸಿಗುತ್ತೆ? ಇಬ್ಬರಿಗೂ ಗೊತ್ತಿರಲಿಲ್ಲ. ಅದು ಗೊತ್ತಿದ್ದವನೊಬ್ಬ ನಮಗೆ ಗೋವೆಯ ಕಲಂಗೋವ ಬೀಚ್ನಲ್ಲಿ ಸಿಕ್ಕುಬಿಟ್ಟ. ಅವನ ಹೆಸರು ಬಾಬು ಅಂತ, ಕಾಸಾ ಗೋವೆಯವನೇ. ರಿವಾಲ್ವರು ಕಂಕುಳಲ್ಲಿಟ್ಟುಕೊಂಡೇ ಹುಟ್ಟಿದವನಂತೆ ಮಾತನಾಡಿದ. ಗೋವೆಯಲ್ಲಿ ಕಾಟೇಜೊಂದನ್ನು ಪಡೆದು ಕೆಲವು ದಿನಗಳಿಂದ ವಾಸ ಮಾಡಿಕೊಂಡಿರುವ ಅಮೇರಿಕದವನೊಬ್ಬನ ಬಳಿ ಇದೆಯೆಂದು, ಅದನ್ನು ತಾನು ಕೇವಲ ಒಂಬತ್ತು ಸಾವಿರ ರೂಪಾಯಿಗಳಿಗೆ ಕೊಡಿಸುವುದಾಗಿಯೂ ಹೇಳಿಕೊಂಡ. ನಾವು ಹಂತಕರು ನಿಜ, ಆದರೆ ವಂಚಕರಲ್ಲ. ವಂಚನೆಯ ಚಾಲಗಳು ನಮಗೆ ಅರ್ಥವಾಗುತ್ತಲೂ ಇರಲಿಲ್ಲ. ಮಹಾ ಪೆದ್ದರಂತೆ ಹೋಟೆಲಿನ ರೂಮಿನಲ್ಲಿ ಕುಳಿತು ನಾನು, ಶ್ರೀಧರ್ ಆ ಬಾಬುವಿನ ಕೈಗೆ ಪೂರ್ತಿ ಒಂಬತ್ತು ಸಾವಿರ ರೂಪಾಯಿಗಳನ್ನು ಎಣೆಸೆಣೆಸಿ ಕೊಟ್ಟೆವು. ಅವನು ಅಷ್ಟೇ ನಿಯತ್ತಿನಿಂದ ಅದನ್ನು ಪಡೆದು ನಮ್ಮ ಕಣ್ಣೆದುರಿನಲ್ಲೇ ಆ ಅಮೇರಿಕಾದವನು ವಾಸಕ್ಕಿದ್ದ ಕಾಟೇಜಿನೊಳಕ್ಕೆ ನಡೆದು ಹೋದ. ಈಗ ಬಂದಾನು ಆಗ ಬಂದಾನು ಎಂದು ಕಾದದ್ದೇ ಬಂತು. ಬಾಬು ಬರಲೇ ಇಲ್ಲ. ತನಗೆ ಬಾಬು ಎಂಬ ವ್ಯಕ್ತಿ ಗೊತ್ತೇ ಇಲ್ಲವೆಂದು, ಮಾರಲು ತನ್ನ ಬಳಿ ರಿವಾಲ್ವರೇ ಇಲ್ಲವೆಂದು, ಯಾರೋ ಒಬ್ಬ ಯುವಕ ಟಾಯ್ಲೆಟ್ ತೊಳೆಯಲೆಂದು ಬಂದು ತೊಳೆದವನೇ ಹಿತ್ತಿಲ ಬಾಗಿಲಿಂದ ಹೊರಟು ಹೋದನೆಂದು ಆ ಅಮೇರಿಕಾದವನು ಹೇಳಿದಾಗಲೇ ನಮಗೆ ಗೊತ್ತಾದದ್ದು. ಮೋಸವಾಗಿದೆ, ಪಾಪಿ ಸೊತ್ತು ಪರಾಯಿ ಪಾಲಾಗಿತ್ತು. ನೀಲಯ್ಯ ದೇವಾಡಿಗನನ್ನು ಕೊಂದದ್ದರಿಂದ ನಮಗಾದ ಲಾಭವೆಂದರೆ ಗೋವೆಯ ಬೀಚುಗಳಲ್ಲಿ ಕಂಠಪೂರ್ತಿ ಕುಡಿದದ್ದು ಮತ್ತು ಗೋವೆಯಿಂದ ಬರಿಗೈಲಿ ಶಿವಮೊಗ್ಗಕ್ಕೆ ಹಿಂತಿರುಗಿದ್ದು. ಶ್ರೀಧರ್ ನನಗಿಂತ ತೀವ್ರವಾಗಿ ನಿರಾಳನಾಗಿದ್ದ. ಅವನು ಎರಡು ಕೊಲೆಗಳ ಶೂನ್ಯ ಫಲಿತಾಂಶಗಳನ್ನೂ ನೋಡಿದ್ದ. ನಾನು ಐದನೆಯ ನಿಷ್ಪ್ರಯೋಜಕ ಕೊಲೆ ಮಾಡಿದ್ದೆ. ಬ್ಯಾಂಕ್ ದರೋಡೆ ಹಾಗಿರಲಿ, ನೌಕದ ಮನೆಯ ಬಾಗಿಲು ತಟ್ಟುವುದಕ್ಕೂ ನಮ್ಮಿಂದ ಆಗಿರಲಿಲ್ಲ. ಶ್ರೀಧರ್ ಅದೆಷ್ಟು ವ್ಯಗ್ರನಾಗಿದ್ದನೆಂದರೆ, ಇವತ್ತೇ ಮಂಜನ್ನ ಕರೆಸು, ಈ ಸಲ ಫೇಲಾಗೋ ಮಾತೇ ಇಲ್ಲ ಎಂದು ತನ್ನ ನಿರ್ಧಾರವನ್ನು ಹೇಳಿಬಿಟ್ಟ. ಈ ಮಧ್ಯೆ ಅವನ ಮದುವೆಯಾಗಿತ್ತು. ಹೆಂಡತಿಯೆಂದರೆ ಮಹಾಪ್ರೀತಿ. ತನ್ನೊಂದಿಗೆ ಕಾರಿನಲ್ಲಿ ಈ ಉಷಾ ಅಥವಾ ಪ್ರೇಮ ಬಂದು ಕೂಡುವುದು ಕೂಡ ಅವನಿಗೆ ಅಸಹನೀಯವಾಗುತ್ತಿತ್ತು. ಆ ಹುಡುಗಿರ್ನ ಕೇಳಿದೆ. ಅವರು ಬೇಡ, ಆ ಜಾಗಕ್ಕೆ ಇನ್ನೊಂದು ಕ್ಯಾಂಡಿಡೇಟ್ ಕರ್ಕೊಂಡು ಬಂದಿದ್ದೀನಿ ಎಂದವನೇ ಅವತ್ತಿನ ತನಕ ನಾನು ಮುಖ ಕೂಡ ನೋಡಿ ಗೊತ್ತಿಲ್ಲದಿದ್ದ ಗುರುಮೂರ್ತಿ ಎಂಬುವವನನ್ನು ನಾವಿದ್ದ ವಾಸವಿ ಲಾಡ್ಜಿನ ಕೋಣೆಯೊಳಕ್ಕೆ ಕರೆತಂದ. ಒನ್ಸ್ ಅಗೇನ್ ಬ್ರಾಹ್ಮಣನೇ. ಆದರೆ ಗುರುಮೂರ್ತಿ ಶ್ರೀಧರನಂತೆ ಸ್ಮಾರ್ಟ್ ಅಲ್ಲ. ತೆಳ್ಳಗೆ ಎತ್ತರಕ್ಕಿದ್ದ, ಹಲ್ಲು ಉಬ್ಬಿಕೊಂಡಿದ್ದವು. ಆ ತನಕ ಯಾವುದೇ ಪಾತಕ ಮಾಡಿರಲಿಲ್ಲವಾದರೂ ಪಾತಕಗಳ ಬಗ್ಗೆ ವಿಲಕ್ಷಣವಾದ ಒಲವಿತ್ತು ಅವನಿಗೆ. ನನ್ನ ಬಗ್ಗೆ ಶ್ರೀಧರನಿಂದ ಸವಿಸ್ತಾರವಾದ ಮಾಹಿತಿ ದೊರಕಿತ್ತು. ಅಂದು ವಾಸವಿ ಲಾಡ್ಜ್ನಲ್ಲಿ ನನ್ನನ್ನು ನೋಡಿದವನೇ ಅವನು ಹೇಳಿದ್ದೇನು ಗೊತ್ತೇ? ನೀವು ಯಾವ ಕೆಲಸ ಹೇಳಿದರೂ ಮಾಡ್ತೀನಿ. ನಮ್ಮ ಟೀಮು ಕೊನೆ ತನಕ ಕೊಲೆಗಳನ್ನು ಮಾಡ್ತಲೇ ಹೋಗಬೇಕು. ಅಮೇರಿಕನ್ ಸೀರಿಯಲ್ ಕಿಲ್ಲರ್ ಒಬ್ನು ನೂರ ಮೂವತ್ತೇಳು ಕೊಲೆ ಮಾಡಿದ್ದಾನೆ. ಅವನದೇ ವರ್ಲ್ಡ್ ರೆಕಾರ್ಡ್. ಅದನ್ನ ನಾವು ಮುರಿಬೇಕು. ನಾನು ದೊಡ್ಡದಾಗಿ ನಕ್ಕು ಬಿಟ್ಟಿದ್ದೆ. ಆದರೆ ಒಂದು ಮಾತು ನಿಜ, ಮೊದಲ ಐದು ಕೊಲೆಗಳಂತೆ ಆರನೆಯ ಕೊಲೆಯು ಯಶಸ್ವಿಯಾಗಿ ನಡೆದು ಮುಚ್ಚಿ ಹೋಗಿಬಿಟ್ಟಿದ್ದರೆ ಈ ಗುರುಮೂರ್ತಿ ಎಂಬ ಲೇಟೆಸ್ಟ್ ಪಾತಕಿ ನಮ್ಮ ಕೈಲಿ ನೂರ ಮೂವತ್ತೆಂಟು ಕೊಲೆಗಳನ್ನು ಮಾಡಿಸಿಬಿಡುತ್ತಿದ್ದ. ಅವನ ತಲೆಯಲ್ಲಿ ಅಷ್ಟೊಂದು ಪಾತಕಗಳಿದ್ದುವು. ಹಾಗೆ ಗುರುಮೂರ್ತಿ ಬಂದು ನಮ್ಮ ತಂಡ ಸೇರಿಕೊಂಡ ಮೇಲೆ ಮೈಸೂರಿನಿಂದ ನಾನು ಮಂಜನನ್ನು ಕರೆಸಿಕೊಂಡೆ. ಮತ್ತೆ ನಾಲ್ಕು ಜನರ ಹಂತಕರ ತಂಡ ಆರನೆಯ ಆಹುತಿಗೆ ಸಿದ್ಧವಾಯಿತು. ಈ ಮಧ್ಯೆ ವಾಸವಿ ಲಾಡ್ಜ್ನಲ್ಲಿ ನನ್ನ ವಿಳಾಸಕ್ಕೆ ಮೈಸೂರಿನಿಂದ ಒಂದು ಪತ್ರ ಬಂದಿತ್ತು. ಬರೆದವಳು ಉಷಾ. ರವಿ, ನೀನು ಮೈಸೂರಿಗೆ ಬಂದೆ, ಶಿವಮೊಗ್ಗಕ್ಕೆ ವಾಪಸ್ಸು ಹೋದೆ, ಮತ್ತೆ ಬಂದು ಕಾಣುತ್ತೇನೆ ಅಂದೆ, ಬರಲಿಲ್ಲ.
ಇಲ್ಲಿ ನಮಗೆ ಹಣದ ತೊಂದರೆ ಇದೆ. ನಾವಿಬ್ಬರು ನೀನು ಹೇಳಿದಂತೆಯೇ ಎಲ್ಲದಕ್ಕೂ ಸಹಕಾರ ಕೊಟ್ಟೆವು. ಈಗ ಹಣ ಬೇಕಾಗಿದೆ, ತಕ್ಷಣ ಕಳಿಸು, ಇಲ್ಲದಿದ್ದರೆ ನಿನಗೇ ಗೊತ್ತೇ ಇದೆ. ಇಂತಿ ಉಷಾ. ಇಷ್ಟು ಮಾತ್ರದ ಒಕ್ಕಣೆ ಇದ್ದ ಪತ್ರದ ಕೊನೆಯಲ್ಲಿ ಅವಳು ತನ್ನದೇ ಆದ ಕೋಡ್ ಭಾಷೆಯಲ್ಲಿ ಆರು ಮೂರು ಮೂರು ಆರು ಆರು ಒಂಬತ್ತು ಎಂದು ಬರೆದಿದ್ದಳು. ಅದರರ್ಥ ಏನಿರಬಹುದೆಂದು ಶ್ರೀಧರ್ ತುಂಬಾ ಹೊತ್ತು ತಲೆ ಕೆಡಿಸಿಕೊಂಡು ಕಡೆಗೂ ಹೊಳೆಯಿತು. ಆರು ಮೂರು ಅಂದರೆ ಪರಸ್ಪರ ಪ್ರೀತಿಯಿಂದ ಮುಖಕ್ಕೆ ಮುಖ ಕೊಟ್ಟು ಬದುಕಿದ್ದ ದಿನಗಳ ಸಂಕೇತ. ಮೂರು ಆರು ಅಂದರೆ ಕೆಲಸ ಮುಗಿದ ಮೇಲೆ ಮುಖ ತಪ್ಪಿಸಿಕೊಂಡು ನೀನು ಓಡಾಡುತ್ತಿದ್ದೀಯ ಎಂಬುವುದರ ಸಂಕೇತ. ಆರು ಒಂಬತ್ತು ಅಂದರೆ ಅದನ್ನು ಮಹಾ ಚಾಣಾಕ್ಷತೆಯಿಂದ ಬರೆದಿದ್ದಳು ಉಷಾ. ಒಂಬತ್ತು ಎಂಬ ಸಂಖ್ಯೆಯ ಬಾಲವು ಆರು ಎಂಬ ಸಂಖ್ಯೆಯ ತಿಕದ ಅಡಿಗೆ ಬರುವಂತೆ ಬರೆದಿದ್ದಳು. ಅದರರ್ಥ ನೀನು ನನ್ನ ತಿಕದಡಿಗೆ ನೀರು ತಂದೆ ಅಂತ. ಅದನ್ನು ಓದಿ ನಾವೆಲ್ಲ ಬಿದ್ದು ಬಿದ್ದು ನಕ್ಕೆವು. ನೀಲಯ್ಯನ ಕಾರು ಮಾರಿ ಬಂದ ಹಣದಲ್ಲಿ ಅವಳಿಗೆ ಪಾಲು ಕೊಡಬೇಕಿತ್ತು. ಯಾಮಾರಿಸಿದ್ದೆವು. ಆದರೆ ಗೋವಿಯ ಬಾಬು ನಮಗೆ ಅದೇ ಕೆಲಸ ಮಾಡಿದ್ದ. ಆರರ ಸಂಖ್ಯೆಯ ಕೆಳಕ್ಕೆ ಒಂಬತ್ತರ ಬಾಲ ತಂದಿದ್ದ. ಅದೇಕೆ ಹಾಗೆ ಮಾಡಿದನೋ ಇವತ್ತಿಗೂ ಗೊತ್ತಿಲ್ಲ. ಶಿವಮೊಗ್ಗೆಯ ವಾಸವಿ ಲಾಡ್ಜ್ ಖಾಲಿ ಮಾಡುವಾಗ ಉಷಾಳ ಪತ್ರವನ್ನು ಮಡಚಿ ಸುಮ್ಮನೆ ಜೇಬಿನಲ್ಲಿಟ್ಟುಕೊಂಡೆ. ಮುಂದೊಂದು ದಿನ ಅದೇ ಪತ್ರ ನನ್ನನ್ನು ನೇಣುಗಂಬದಿಂದ ಬಚಾವು ಮಾಡಬಲ್ಲ ಅಪರೂಪದ ಲಿಖಿತ ಸಾಕ್ಷ್ಯವಾಗಲಿದೆ ಎಂಬ ಕಲ್ಪನೆ ನನಗೂ ಇರಲಿಲ್ಲ. ಅದನ್ನು ಬರೆದ ಉಷಾಳಿಗೂ ಇರಲಿಲ್ಲ. ಅದನ್ನು ನನ್ನ ಹತ್ತಿರದವರೊಬ್ಬರ ಕೈಗೆ ಕೊಟ್ಟು ಮರೆತು ಬಿಟ್ಟೆ. ಈ ಬಾರಿಯ ಹತ್ಯೆ ಖಡಾಖಂಡಿತವಾಗಿಯೂ ನಮ್ಮನ್ನು ಕೋಟ್ಯಾಧಿಪತಿಗಳನ್ನಾಗಿ ಮಾಡಬೇಕಿತ್ತು. ಮತ್ತದೇ ಧರ್ಮಸ್ಥಳದ ರೂಟು, ಅದೇ ಚಾರ್ಮಡಿ ಘಾಟು. ಆದರೆ ಕೊಲೆಯ ನಮೂನೆ ಮಾತ್ರ ಈ ಬಾರಿ ಬದಲಾಗಬೇಕು ಹಾಗಂತ ನಾನು ನಿಶ್ಚಯಿಸಿದ್ದೆ. ಅಂತೆಯೇ ಕೊಲೆಗೆ ಮುಂಚಿನ ದಿನ ಮೈಸೂರಿನ ಸೆಂಟ್ರಲ್ ಸೈಂಟಿಫಿಕ್ ಕೋ ಎಂಬ ಅಂಗಡಿಗೆ ಹೋಗಿ ನನಗೆ ಸೈನೈಡ್ ಬೇಕು. ಅಂಗಡಿಯವನನ್ನು ತಳಮಳಗಳಿಲ್ಲದ ದನಿಯಲ್ಲಿ ಕೇಳಿದ್ದೆ. ಮೊದಲಿನಿಂದಲೂ ನನಗೆ ಸೈನೈಡ್ ಮೇಲೊಂದು ವಿಶೇಷ ಆಕರ್ಷಣೆ. ಜಗತ್ತಿನ ಯಾವುದೇ ಬುದ್ಧಿವಂತ ಹಂತಕ ಕೊಲೆ ಮಾಡುವುದಕ್ಕೆ ಮುಂಚೆ ಸೈನೈಡ್ ಹುಡುಕುತ್ತಾನೆ. ಒಂದೇ ಒಂದು ಹನಿ, ಹನಿಯೂ ಅಲ್ಲ, ಒಂದು ತುಂತುರು ಸಾಕು. ಅದರ ಗಂಧ ಮೂಸಿದರೂ ಸಾಕು, ಹೊಗೆಯ ಘಾಟು ಹೇಗಿದೆ ಎಂದು ಹೇಳಲು ಆ ಮನುಷ್ಯ ಬದುಕಿರುವುದೇ ಇಲ್ಲ. ನನ್ನ ಬದುಕಿನ ಎರಡನೇ ಕೊಲೆಯನ್ನು ಕೆಮ್ಮಣ್ಣು ಗುಂಡಿಯಲ್ಲಿ ಮಾಡುವಾಗ ಸೈನೈಡ್ ಉಪಯೋಗಿಸಿಯೇ ಮಾಡಬೇಕೆಂದುಕೊಂಡಿದ್ದೆ. ಜೊತೆಗಿದ್ದ ಹುಡುಗಿ ಸವಿತಾ ತಡೆದು ಬಿಟ್ಟಿದ್ದಳು. ಈಗ ಆರನೆಯ ಕೊಲೆ ಮಾಡಬೇಕಿದೆ. ಸೈನೈಡ್ ಬಳಸಿಯೇ ಮಾಡುತ್ತೇನೆಂದು ನಿರ್ಧರಿಸಿಬಿಟ್ಟಿದ್ದೆ. ಅಷ್ಟೇ ಅಲ್ಲ, ಎರಡನೆಯ ಕೊಲೆ ನಡೆದ ಅದೇ ಕೆಮ್ಮಣ್ಣುಗುಂಡಿ ರಸ್ತೆಯಲ್ಲೇ ಮಾಡಬೇಕೆಂದು ನಿರ್ಧರಿಸಿಬಿಟ್ಟಿದ್ದೆ. ಅದಕ್ಕೆ ಕಾರಣವಿತ್ತು.